ಯವ್ವ, ಏನು ಮಾಡಕತ್ತಿ ಬೇ? ಈ ನಮ್ಮನಿ ಉಳ್ಳಾಗಡ್ಡಿ ಹೆಚ್ಚಿದಿ.
ಕಾಂದಾ ಬಜ್ಜಿ ಮಾಡಾಕತ್ತೇನೆ.
ಏನೇನು ಬೇಕು ಬೇ ಮಮ್ಮಿ ಮಾಡಾಕ?
ಸಣ್ಣಗೆ ಹೆಚ್ಚಿದ ಈರುಳ್ಳಿ ಒಂದು ನಾಲ್ಕು ತೊಗೊಂಡಿನಿ ನಾನು.
ಮತ್ತೇನೇನು ಹಾಕ್ಬೇಕು ಬೇ ಇದಕ್ಕೆ?
ಇದಕ್ಕೆ ಸಣ್ಣ ಹೆಚ್ಚಿದ್ದು ಮೆಣಸಿನಕಾಯಿ,
ಹ್ಞೂ
ಖಾರ ಎಷ್ಟು ಬೇಕಷ್ಟು.
ಹ್ಞೂ
ಆಮೇಲೆ ಕರಿಬೇವು ಸಣ್ಣಗೆ ಹೆಚ್ಚಿದ್ದು, ಮತ್ತು ಜೀರಿಗೆ,
ಹ್ಞೂ ಹ್ಞೂ
ಮತ್ತು
ಹ್ಞೂ
ಅಜ್ವಾನ ಹಾಕಬೇಕು. ಸ್ವಲ್ಪ ಹೆಚ್ಚಿಗೆ ಹಾಕಿದ್ರೆ ಚಲೋ ಅಜ್ವಾನನ.
ಹ್ಞೂ ಜೀರ್ಣಕ್ರಿಯೆಗೆ ಇದಾಗುತ್ತೆ.
ಜೀ ಹ್ಞೂ ಆಮೇಲೆ ಸಣ್ಣ ಹೆಚ್ಚಿದ್ದು ಕೊತ್ತಂಬರಿ.
ಹ್ಞೂ
ಇವಿಷ್ಟು ಹಾಕ್ಕೊಂಡು ಬಿಸಿ ಎಣ್ಣೆ ಹಾಕ್ಕೋಬೇಕು ಇದಕ್ಕೆ.
ಹ್ಞೂ
ಸೋಡಾ ಪುಡಿ ಹಾಕಂಗಿಲ್ಲ.
ಹ್ಞೂ ಹ್ಞೂ
ಬಿಸಿ ಎಣ್ಣೆ ಹಾಕ್ಬೇಕು. ಹಿಂಗೆ ಚರ್ರ ಅನ್ಬೇಕು ಇದು ಹಾಕಿದ್ರೆ. ಎಣ್ಣೆ ಹಾಕ್ಕೊಂಡಿವಲ್ಲ, ಇದನ್ನೆಲ್ಲ ಸರಿ ಹಿತ್ನಾಗ ಮಿಕ್ಸ್ ಮಾಡ್ಕೋಬೇಕು. ಇದು ನೀರು ಬಿಡ್ತೈತಿ.
ಹ್ಞೂ
ಎಣ್ಣೆ ಹಾಕೊಂಡ್ಮೇಲೆ ಮಿಕ್ಸ್ ಮಾಡ್ತೀವಲ್ಲ ಈರುಳ್ಳಿನ.
ಹಂಗಾರೆ ಇದಕ್ಕೆ ಒಟ್ಟ ನೀರು ಹಾಕೋಬಾರ್ದನ್ ನಾವೀಗ?
ಇಲ್ಲ, ನೀರು ಹಾಕಂಗಿಲ್ಲ.
ನೀರು ಹಾಕೊಂಡ್ರಮ್ಮ ಏನಾಕ್ಕವು?
ನೀರು ಹಾಕ್ಕೊಂಡ್ರೆ ಮೆತ್ತಗಾಕ್ಕವು. ಇದು
ಬಜ್ಜಿ.
ಮೀ ಇದನ್ನು ಮಿಕ್ಸ್ ಮಾಡಿಕೊಂಡು ನೀರು ಬಿಡ್ತೈತಿ ಇದು ಈರುಳ್ಳಿ. ನೀರು ಹಾಕ್ಕೋಬಾರದು.
ಹ್ಞೂ
ನೀರು ಹಾಕ್ಕೊಂಡ್ರೆ ಕ್ರಿಸ್ಪಿ ಆಗೋದಿಲ್ಲ, ಮೆತ್ತಗಾಗ್ಬಿಡ್ತಾವೆ.
ಹ್ಞೂ
ನೀರು ಹಾಕ್ಲಾರ್ದ ಮಾಡಿದ್ರನ ಕ್ರಿಸ್ಪಿ ಆಗೋದು.
ಹ್ಞೂ
ಹ್ಞೂ ಇದು ಮಿಕ್ಸ್ ಮಾಡಿದ್ವಲ್ಲ, ಈಗ ಹಿಟ್ಟು ಹಾಕ್ಕೋಬೇಕು ಇದಕ್ಕೆ. ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ಹಾಕ್ಕೊಂಡು ಕಲಸ್ಕೋಬೇಕು. ನೀರು ಬಿಡ್ತೈತಲ್ಲ ಅದು.
ಹ್ಞೂ
ನೀರು ಬಿಟ್ರೆ ನೀರು ಮತ್ತು ಬೇರೆ ಮೇಲೆ ನೀರು ಹಾಕಂಗಿಲ್ಲ. ಕಡ್ಲಿ ಹಿಟ್ಟು ಹಾಕಿ ಕಲಸ್ಬೇಕು. ಹ್ಞೂ ಬ ಹಿಟ್ಟು ಭಾಳ ಆಗಬಾರ್ದು, ಅಂದ್ರೆ ಕಾಂದಾ ಬಜ್ಜಿ ಸರಿ ಬರೋದಿಲ್ಲ. ಉಳ್ಳಾಗಡ್ಡಿ ಇರ್ಬೇಕು ಅದ್ರಾಗ. ಇದು ಈ ಹದ ಚಲೋ, ಈ ಕರೆಕ್ಟ್ ಹದ ಐತಿ ಇದು ಈಗ ಬಜ್ಜಿ ಮಾಡೋಕೆ.
ಬಜ್ಜಿ ಮಾಡಾಕ.
ಹಿಟ್ಟು ಹಾಕಿ ಕಲಸ್ಬೇಕು. ಕಲಸಿದ ಭಾಳ ತನ ಇಡಬಾರ್ದು.
ಭಾಳ ತನ ಬಿಟ್ರೆ ಏನಾಗುತ್ತ?
ಎಣ್ಣೆ ಅದು ನೀರು ಹೊಡಿತೈತಿ.
ಹ್ಞೂ
ನೀರು ಹೊಡೆದು ಬಜ್ಜಿ ಚಲೋ ಆಗೋದಿಲ್ಲ, ಮೆತ್ತಗಾಗ್ಬಿಡ್ತಾವೆ.
ಹ್ಞೂ
ಬಜ್ಜಿ ಬಿಡ್ತೀನಿ ಈಗ.
ಹ್ಞೂ ಫುಲ್ ಕಾದಿರ್ಬೇಕನ್ ಇದಕ್ಕೆ ಎಣ್ಣೆ?
ಹ್ಞೂ ಎಣ್ಣೆ ಕಾಯಬೇಕು. ಮತ್ತು ಇದನ್ನು ಫುಲ್ಲು ಜೋರು ಇಡ್ಬೇಕು ಇದನ್ನು.
ಹೈ ಫ್ಲೇಮ್ನಾಗ ಇಟ್ಟು ಕರಿಬೇಕು.
ಹಾಂ, ಜೋರಿಟ್ಟು ಕರಿಬೇಕು. ಯಾಕಂದ್ರೆ ಸಣ್ಣಗಿಟ್ರೆ ಎಣ್ಣೆ ಉಂಡು ಬಿಡ್ತೈತಿ.
ಹ್ಞೂ ಹ್ಞೂ
ಎಣ್ಣೆ ಮೆಕ್ಕವು.
ಹ್ಞೂ
ಅವೇನು ಬೇಗ ಇದಾಗಿಬಿಡ್ತಾವೆ,
ಕರದ್ ಬಿಡ್ತಾವ.
ಕರಗ್ತಾವೆ. ಬಾ ಭಾಳ ತನಕ ಕಲಸಿಟ್ರೆ ಮೆತ್ತಗಾಕವು, ಬಜ್ಜಿ ಚಲೋ ಆಗಂಗಿಲ್ಲ.
ಹ್ಞೂ
ಆಗಿಂದಾಗ ಕಲಸ್ಕೊಂಡು ಮಾಡ್ಬೇಕು.
ಕಲಸಮ್ಮ.
ಹ್ಞೂ ಕೆಂಪಾಗ್ಯಾವ, ಈಗ ತೆಗಿತೇನೆ.
ಹ್ಞೂ. ಇಷ್ಟು ಕಲರಿಗೆ ಬಂದಾಗ ತೆಗಿಬೇಕಮ್ಮ.
ಹ್ಞೂ.